ಇನ್ನೊಂದು ಅಂಶ ಏನಂತಂದರೆ, ಈಗ ಸರ್ಕಾರ ಆಲೇ ಒಂದು ಆದೇಶ ಹೊರಡಿಸುತ್ತೆ, ಎಲ್ಲ ನ್ಯಾಯಾಲಯಗಳಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಡಬೇಕು ಅಂತ ಹೇಳಿ ಮೊನ್ನೆ ಕಾನೂನು ಸಚಿವರು ಮತ್ತು ಸಮಾಜ ಕಲ್ಯಾಣ ಸಚಿವರು ಆದೇಶನ ಹೊರಡಿಸಿದೆ. ಅದು ತುರ್ತಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 14ನೇ ದಿನ ಏನಿದೆ ಜನ್ಮದಿನೋತ್ಸವ, ಅವತ್ತು ಕಡ್ಡಾಯವಾಗಿ ಎಲ್ಲ ನ್ಯಾಯಾಲಯದಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋವನ್ನು ಕಡ್ಡಾಯವಾಗಿ ಇಡಬೇಕು ಅಂತ ಹೇಳಿ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸ್ತಾ ಇದ್ದೀನಿ. ಮತ್ತು ಇನ್ನೇನಂತಂತಂದರೆ, ಈ ದೇಶದ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ, ಎಲ್ಲ ನ್ಯಾಯಾಲಯದ ಕಚೇರಿಗಳ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಕಡ್ಡಾಯವಾಗಿ ಇರಲೇಬೇಕು. ಯಾಕಂದರೆ ಯಾವ್ಯಾವ ಈಗ ಆಮೇಲೆ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುತ್ಥಳಿ ಇರಬೇಕು. ನಾವು ಸಾಕಷ್ಟು ವಿದ್ಯಾವಂತರಾಗಿದ್ದೀವಿ, ಎಲ್ಲ ನಾವು ನೋಡ್ತಾ ಇದ್ದೀವಿ, ಈಗ ಬೇರೆ ಬೇರೆ ಯಾವ್ಯಾವುದೋ ಪ್ರತಿಮೆನ ಇಡ್ತಾರೆ. ಉದಾಹರಣೆಗೆ ನಮ್ಮ ತುಮಕೂರಿನಲ್ಲಿ ಪ್ರತಿಮೆ ವಿಶ್ವವಿದ್ಯಾಲಯದಿಲ್ಲ. ಈ ಸಂದರ್ಭದಲ್ಲಿ ಒಂದು ಭೀಮ್ ಪ್ರಜಾಸಂಘ ಮಾಡ್ತಾ ಇರೋದು ಒಳ್ಳೆ ಒಂದು ಬೆಳವಣಿಗೆ, ಒಂದು ಜನರ ಜಾಗೃತಿ. ಯಾಕಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮರೀತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಅದೇ ಹೆಚ್ಚಿನದಾಗಿ ಇತ್ತಿನ ವಿದ್ಯಾರ್ಥಿಗಳು, ಯುವಕರು ಎಲ್ಲರೂ ಏನು ಪ್ರಜಾ ಒಂದು ಸಂವಿಧಾನದ ಪೀಠಿಕೆಯನ್ನು ತರೋದ್ರ ಮೂಲಕ ಒಂದು ಅವೇರ್ನೆಸ್ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಮುಖ್ಯವಾಗಿ ಇಂದಿಗೂ ಅಸ್ಪೃಶ್ಯತೆ ನಿರ್ಮೂಲನೆ ಆಗಿಲ್ಲ. ಈ ಸಂದರ್ಭದಲ್ಲಿ ಒತ್ತಾಯ, ಇಡೀ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜನ್ಮದಿನಕ್ಕೆ ಈ ದೇಶದ ಪ್ರಧಾನಿಯವರು ರಜಾ ಘೋಷಣೆ ಮಾಡ್ತಾರೆ. ನಮಗೆ ರಜಾ ಘೋಷಣೆ ಮಾಡೋದಕ್ಕಿಂತ ಮುಖ್ಯವಾಗಿ ಏನು ಇವತ್ತು ಇದು ರಜದ ಜೊತೆಯಲ್ಲಿ ಅಸ್ಪೃಶ್ಯತೆ ನಿರ್ಮೂಲನೆಗೆ ಕಟ್ಟುನಿಟ್ಟಿನ ಒಂದು ಕಾನೂನನ್ನು ಇಡೀ ದೇಶದಲ್ಲಿ ತರಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ, ಯಾಕಂದರೆ ದಿನನಿತ್ಯ ನೋಡ್ತಾ ಇದ್ದೀವಿ ನಾವು, ನಿರಂತರವಾಗಿ 10 ವರ್ಷಗಳಲ್ಲಿ, ಸ್ವತಂತ್ರ ಬಂದು 75 ವರ್ಷಗಳಲ್ಲಿ ಆಗದೇ ಇರ್ತಕ್ಕಂಥ ದೌರ್ಜನ್ಯ SC STಗಳು ಜನಾಂಗದ ಮೇಲೆ ಹೆಚ್ಚು ದೌರ್ಜನ್ಯ ನಡೀತದೆ. ಉದಾಹರಣೆಗೆ ಉತ್ತರ ಪ್ರದೇಶ ಹೆಚ್ಚು ಈ ದೌರ್ಜನ್ಯಗಳು, ಮಹಿಳೆಯರ ಮೇಲೆ ಅತ್ಯಾಚಾರ, ದಲಿತ ಹೆಣ್ಣು ಮಕ್ಕಳ ಅತ್ಯಾಚಾರ, ಈ ಥರ ಘಟನೆಗಳು ನಡೀತಾ ಇರೋದ್ರಿಂದ ಇದು ಒಂಥರ ಜಾತಕ್ಕೆ ನಮ್ಮ ಎಲ್ಲ ಬೆಂಬಲ ಇದೆ. ಈ ನಾಡಿನ ಮುಖ್ಯಮಂತ್ರಿಗಳು ಕೂಡ ಸ್ಪಂದಿಸೋದ್ರ ಮೂಲಕ, ಈಗ ಯಾವುದಾವುದೋ ಹಣನ ದುರುಪಯೋಗ ಪಡಿಸೋದ್ರ ಮೂಲಕ ನಮಗೆ SC ST ಮೀಸಲಿರ್ತಕ್ಕಂಥ ಹಣದಲ್ಲಿ IAS KASಗೆ ಸಂಬಂಧಪಟ್ಟಂಗೆ ಏನು ಕೋಚ್ಗಳು, ಆ ಕೋಚು ಮತ್ತು ಅಲ್ಲಿನ ಸಂಬಂಧಪಟ್ಟಂತಂದರೆ ಒಂದು ಇದನ್ನು ಸ್ಥಾಪನೆ ಮಾಡೋದ್ರ ಮೂಲಕ ವಿಶ್ವವಿದ್ಯಾಲಯಗಳಲ್ಲಿ ಇವತ್ತು ಸರಿಯಾಗಿ ನಮ್ಮ SC ST ಹಣ ದುರ್ಬಳಕೆ ಆಗ್ತೈತೆ, ಖರ್ಚಾಗ್ತಾ ಇಲ್ಲ. ಈ ನಿಟ್ಟಿನಲ್ಲಾದ್ರೂ ಇನ್ನು ಮುಂದೆ SC ST ಹಣ IAS, IPS, KAS ಈ ಥರ ಏನು ಕೋರ್ಸ್ಗಳಿದ್ದಾವೆ ಅದನ್ನು ಏನು ಉಚಿತ ಕೋಚ್ ಮಾಡೋದ್ರ ಮೂಲಕ ನಮ್ಮ SC ST ಜನಾಂಗ ಒಂದು ಮೇಲೇಳೋದಕ್ಕೆ ಒಂದು ಉತ್ತೇಜನ ಕೊಡಬೇಕು, ಸರ್ಕಾರ ಕೈಜೋಡಿಸ್ಬೇಕು. ಆಮೇಲೆ ಮುಖ್ಯವಾಗಿ ಹಿಂದಿನ ವರ್ಷ ಏನು SC ST ಹಣ ದುರುಪಯೋಗ ಆಗಿತ್ತು. ಈ ಸರಿ ಏನಾರ ಆ ರೀತಿ ಏನಾರ ದುರುಪಯೋಗ ಆದರೆ ನಮ್ಮ ಎಲ್ಲ ಇಡೀ ರಾಜ್ಯದ ದಲಿತ ಸಂಘಟನೆಗಳಾಗಲೇ ಮುಖ್ಯಮಂತ್ರಿನ ಒತ್ತಾಯ ಮಾಡಿದ್ದಾರೆ ಮತ್ತು ಸಮಾಜ ಕಲ್ಯಾಣ ಸಚಿವರನ್ನ ಒತ್ತಾಯ ಮಾಡಿದ್ದಾರೆ. SC ST MP MLAಗಳೇನಿದ್ದಾರೆ ಅವರೆಲ್ಲ ಒತ್ತಾಯ ಮಾಡಿದ್ದಾರೆ. ಕಡ್ಡಾಯವಾಗಿ ಏನಾರ ಈ ಸತಿ ಏನಾರ ದುರುಪಯೋಗ ಆದರೆ ಇಡೀ ರಾಜ್ಯದ ಎಲ್ಲ ದಲಿತ ಸಂಘಟನೆಗಳು ನಿರಂತರ ಪ್ರತಿಭಟನೆ ಮಾಡ್ತಾರೆ ಅಂತೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ನಾವು ಎಚ್ಚರಿಸ್ತಾ ಇದ್ದೀವಿ.